ಸ್ವಲ್ಪ ಸ್ವಲ್ಪ ಕನ್ನಡ ಗೊತ್ತು. ನಮ್ಮಪ್ಪ ಕನ್ನಡಿಗ. ಪುನೀತ್ ನಮ್ಮಣ್ಣ, ಆತನ ಮುಖ ಇನ್- ಇನ್ನೂ ನನ್ನ ಮುಂದೆ ಕಾಣಿಸ್ತಾ ಇದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ನಟ ವಿಶಾಲ್ರ ಸಣ್ಣ ವಿಡಿಯೋ ತುಣುಕೊಂದನ್ನ ಗಮನಿಸಿದ್ರಿ. ಈ ಕಾರಣಕ್ಕಾಗಿ ನಟ ವಿಶಾಲ್ ಕನ್ನಡಿಗರಿಗೆ ತುಂಬಾ ಹತ್ತಿರ. ಕರ್ನಾಟಕಕ್ಕೆ ಬಂದಾಗ ಕನ್ನಡದಲ್ಲೇ ಮಾತಾಡ್ತಾರೆ. ನಮ್ಮಲ್ಲೇ ಒಂದಷ್ಟು ಮಂದಿ ಕರ್ನಾಟಕದಲ್ಲೇ ಇದ್ದು ಕನ್ನಡ ಗೊತ್ತಿದ್ದು ಕೂಡ ಕನ್ನಡವನ್ನ ಮಾತಾಡೋದಿಕ್ಕೆ ಹಿಂದೇಟನ್ನ ಹಾಕ್ತಾರೆ, ವಿಶೇಷವಾಗಿ ಒಂದಷ್ಟು ನಟ ನಟಿಯರು. ಅದರ ನಡುವೆ ವಿಶಾಲ್ ರವರು ಭಿನ್ನವಾಗಿ ನಿಲ್ತಾರೆ. ಬೆಂಗಳೂರಿಗೆ ಆಗಮಿಸಿದಂಥ ಸಂದರ್ಭದಲ್ಲಿ ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಕನ್ನಡದಲ್ಲೇ ಮಾತನಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಅದಕ್ಕೂ ಮಿಗಿಲಾಗಿ ಪುನೀತ್ ರಾಜ್ಕುಮಾರ್ ಅವರ ಆತ್ಮೀಯ ಸ್ನೇಹಿತ, ಅಷ್ಟು ಮಾತ್ರ ಅಲ್ಲ, ಪುನೀತ್ ರಾಜ್ಕುಮಾರ್ ಅವರ ಒಂದಷ್ಟು ಸಮಾಜ ಸೇವೆಯನ್ನ ಮುಂದುವರಿಸುವುದಾಗಿ ಭರವಸೆಯನ್ನ ಕೊಟ್ಟಿದ್ರು. ಕೇವಲ ಭರವಸೆ ಕೊಟ್ಟಿದ್ದು ಮಾತ್ರ ಅಲ್ಲ, ಅದನ್ನ ಮುಂದುವರಿಸಿಕೊಂಡು ಕೂಡ ಹೋದ್ರು. ಹೀಗಾಗಿ ನಟ ವಿಶಾಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಬೆಳವಣಿಗೆ ಆದ್ರೆ ಕನ್ನಡಿಗರಿಗೆ ಸಹಜವಾಗಿ ಕುತೂಹಲ ಇರುತ್ತೆ. ಜೊತೆಗೆ ವಿಶಾಲ್ರ ಒಳಿತನ್ನ ಬಯಸುವಂಥವರು ಕರ್ನಾಟಕದಲ್ಲಿ ಸಾಕಷ್ಟು ಮಂದಿ ಕೂಡ ಇದ್ದಾರೆ. ಇಷ್ಟು ಸುದೀರ್ಘವಾದಂಥ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಈಗಾಗಲೇ ಒಂದಷ್ಟು ವಿಚಾರವನ್ನ ನೀವು ಗಮನಿಸಿರ್ತೀರಿ ನಟ ವಿಶಾಲ್ರಿಗೆ ಸಂಬಂಧಪಟ್ಟ ಹಾಗೆ. ನಟ ವಿಶಾಲ್ ಆರೋಗ್ಯದಲ್ಲಿ ಏನಾಯ್ತು, ನಟ ವಿಶಾಲ್ ಯಾಕೆ ಹೀಗಾದ್ರು, ಈ ರೀತಿಯಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ನೋಡಿ, ಮನುಷ್ಯನ ಜೀವನ ಒಮ್ಮೊಮ್ಮೆ ಹೇಗಾಗಬಿಡುತ್ತೆ ಎನ್ನುವ ರೀತಿಯಲ್ಲೂ ಕೂಡ ಚರ್ಚಿಸಲಾಗ್ತಾ ಇದೆ. ಯಾಕಂದ್ರೆ ಕಳೆದ ವರ್ಷ ಬಹಳ ಫಿಟ್ ಅಂಡ್ ಫೈನ್ ಆಗಿದ್ದಂಥ ಮನುಷ್ಯ ಈಗ ದಿಢೀರ್ ಸಾರ್ವಜನಿಕರ ಎದುರುಗಡೆ ಕಾಣಿಸ್ಕೊಂಡಾಗ ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲೇ ಕಂಡಾಗ ಸಹಜವಾಗಿ ಜನ ಈ ರೀತಿಯಾಗಿ ಚರ್ಚೆಯನ್ನ ಮಾಡ್ತಾರೆ. ಹೀಗಾಗಿ ಜನ ಸೋಷಿಯಲ್ ಮೀಡಿಯಾದಲ್ಲೇ ಸಲಹೆ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಣ ದುಡಿಯೋದಿರ್ಲಿ, ಇನ್ನೊಂದಿರ್ಲಿ, ಮತ್ತೊಂದಿರ್ಲಿ, ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೊಳ್ರಪ್ಪ ಅಂತ ವಿಶಾಲ್ ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ವಿಶಾಲ್ ಕಾಣಿಸ್ಕೊಂಡಿದ್ದೆ ಆ ರೀತಿಯಾಗಿತ್ತು. ಹೆಚ್ಚು ಕಡಿಮೆ ಹನ್ನೆರಡು ವರ್ಷದ ಹಿಂದೆ ಶೂಟಿಂಗ್ ಆಗಿದ್ದಂಥ ಮದಗಜ ರಾಜ ಎನ್ನುವಂಥ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ನಲ್ಲಿ ವಿಶಾಲ್ ಕಾಣಿಸ್ಕೊಂಡಿದ್ರು. ವಿಶಾಲ್ರನ್ನ ನೋಡ್ತಾ ಇದ್ದ ಹಾಗೆ ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗ್ಬಿಟ್ರು. ಸೋಷಿಯಲ್ ಮೀಡಿಯಾದಲ್ಲಂತೂ ಯಾವ ಪರಿಯಾಗಿ ವೈರಲ್ ಆಯ್ತು ಅಂದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಅದೇ ಚರ್ಚೆ ಶುರುವಾಗಿ ಬಿಡ್ತು. ವಿಶಾಲ್ ಮಾತಾಡೋದಿಕ್ಕೆ ಟ್ರೈ ಮಾಡ್ತಿದ್ದಾರೆ, ಮಾತು ಬರ್ತಾ ಇಲ್ಲ, ಕಣ್ಣಲ್ಲಿ ನೀರು ಇಳಿತಾ ಇದೆ, ಜೊತೆಗೆ ಕೈ ನಡುಗೋದಿಕ್ಕೆ ಶುರುವಾಗಿದೆ, ದೇಹ ಕೃಶವಾಗಿ ಬಿಟ್ಟಿದೆ, ಮುಖ ಅಂತೂ ಸಂಪೂರ್ಣ ಬದಲಾಗಿದೆ, ಮುಖದಲ್ಲಿ ಯಾವುದೇ ಕಳೆಯೂ ಕೂಡ ಕಾಣಿಸ್ತಾ ಇರಲಿಲ್ಲ. ಆಗಿನಿಂದ ಶುರುವಾಯಿತು ನೋಡಿ ವಿಶಾಲ್ಗೆ ಏನಾಗಿದೆ ಏನಾಗಿದೆ ಅಂತ. ಸದ್ಯ ನಟ ವಿಶಾಲ್ರ ಆ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂಥ ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಹೀಗಾಗ್ತಾ ಇದ್ದ ಹಾಗೆ ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲಿ ಹೆಲ್ತ್ ಬುಲೆಟಿನ್ ಒಂದನ್ನು ರಿಲೀಸ್ ಮಾಡ್ತಾರೆ. ವಿಶಾಲ್ರಿಗೆ ಹೈ ಫೀವರ್ ಇದೆ ಅಥವಾ ವೈರಲ್ ಇನ್ಫೆಕ್ಷನ್ ಇದೆ, ಆ ಕಾರಣಕ್ಕಾಗಿ ಹೀಗಾಯ್ತು, ಟ್ರೀಟ್ಮೆಂಟ್ ಅನ್ನ ಪಡೆದುಕೊಳ್ತಿದ್ದಾರೆ ಅಂತ. ಈಗಲೂ ಕೂಡ ವಿಶಾಲ್ ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ನಲ್ಲೇ ಇದ್ದಾರೆ. ಅದರ ಬೆನ್ನಲ್ಲೇ ನಿನ್ನೆ ತಾನೇ ವಿಶಾಲ್ರ ಮ್ಯಾನೇಜರ್ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವರಿಗೆ ಹೈ ಫೀವರ್, ವೈರಲ್ ಇನ್ಫೆಕ್ಷನ್ ಇತ್ತು, ಹಾಗಾಗಿ ಅವರ ದೇಹವೇ ಅವರಿಗೆ ಕಂಟ್ರೋಲ್ಗೆ ಸಿಗ್ತಾ ಇರಲಿಲ್ಲ. ವೈದ್ಯರು ಕೂಡ ಹೇಳಿದ್ರು ನೀವು ಕಂಪ್ಲೀಟ್ ರೆಸ್ಟ್ ಮಾಡಬೇಕು ಅಂತ. ಆದ್ರೆ ಸಿನಿಮಾ ಮೇಲಿನ ಪ್ರೀತಿಯಿಂದಾಗಿ ವಿಶಾಲ್ ಕಾಣಿಸ್ಕೊಂಡ್ರು ಅಂತ.
ಅದಕ್ಕೂ ಮುನ್ನ ಅದೇ ವೇದಿಕೆಯಲ್ಲಿದ್ದಂಥ ನಟಿ ಖುಷ್ಬು ಹೇಳಿದ್ರು, ವಿಶಾಲ್ರಿಗೆ ಡೆಂಗ್ಯೂ ಇದೆ, ಹೈ ಫೀವರ್ ಇದೆ, ಒನ್ not three ಜ್ವರ ಇತ್ತು, ಆ ಕಾರಣಕ್ಕಾಗಿ ವಿಶಾಲ್ ಪರಿಸ್ಥಿತಿ ಹಾಗಾಗಿತ್ತು ಅಂತ. ಇದರ ನಡುವೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದೀಗ ಬೇರೆ ಬೇರೆ ರೀತಿಯಾದಂಥ ಚರ್ಚೆಯೆಲ್ಲವೂ ಕೂಡ ಶುರುವಾಗಿದೆ. ವಿಶಾಲ್ರ ಒಂದಷ್ಟು ಹಳೆಯ ಮಾತುಗಳನ್ನು ಕೂಡ ವೈರಲ್ ಮಾಡಲಾಗ್ತಾ ಇದೆ. ಜೊತೆಗೆ ಬೇರೆ ಬೇರೆ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಪ್ರಮುಖವಾಗಿ ಸಿನಿಮಾ ಇಂಡಸ್ಟ್ರಿಯನ್ನ ಬಹಳ ಹತ್ತಿರದಿಂದ ಬಲ್ಲಂತಹ, ಸಿನಿಮಾ ನಟರ ಜೊತೆಗೆ ಒಳ್ಳೆ ಸಂಪರ್ಕವನ್ನ ಇಟ್ಕೊಂಡಿರುವಂತಹ ವಿಮರ್ಶಕ ಹಾಗೆ ಪತ್ರಕರ್ತ ಆಗಿರುವಂತಹ ಚಿಯಾರು ಬಾಲು ಅವರ ಸ್ಟೇಟ್ಮೆಂಟ್ ಅಂತೂ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅವರು ವಿಶಾಲ್ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇವಲ ಹೈ ಫೀವರ್ ಇದ್ದಿದ್ರೆ ಇಂಥದ್ದೊಂದು ಪರಿಸ್ಥಿತಿಯಲ್ಲಿ ವಿಶಾಲ್ ಕಾಣಿಸ್ಕೊಳ್ತಾ ಇರಲಿಲ್ಲ, ಅದರ ಆಚೆಗೆ ಬೇರೆ ಸಮಸ್ಯೆ ಇದೆ ಅಂತ ಅವ್ರು ಹೇಳ್ತಿದ್ದಾರೆ. ಅವ್ರ ಪ್ರಕಾರ ವಿಶಾಲ್ಗೆ ಲವ್ ಫೇಲ್ಯೂರ್ ಆಗಿದೆ, ಒಂದಷ್ಟು ಸಾಲದ ಸಮಸ್ಯೆ ಸೃಷ್ಟಿಯಾಗಿದೆ, ಸ್ನೇಹಿತರಿಂದ ಮೋಸ ಆಗಿದೆ, ಸಾಲು ಸಾಲು ಸಿನಿಮಾಗಳು ಕೂಡ ಸೋತ್ ಹೋಗಿಬಿಟ್ಟಿದೆ. ಹೀಗಾಗಿ ತೀವ್ರ ಒತ್ತಡ ಉದ್ವೇಗಕ್ಕೆ ಒಳಗಾಗಿದ್ದಾರೆ. ಆ ಒತ್ತಡ ಉದ್ವೇಗದಿಂದ ಹೊರಬರೋದಕ್ಕೆ ಸಾಕಷ್ಟು ಔಷಧವನ್ನ ಸೇವನೆ ಮಾಡ್ತಿದ್ದಾರೆ. ಸ್ವತಃ ನನ್ನ ಹತ್ರನೂ ಕೂಡ ಈ ವಿಚಾರವನ್ನು ಒಮ್ಮೆ ಹೇಳ್ಕೊಂಡಿದ್ರು ಅಂತಲೂ ಕೂಡ ಅವರು ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ವಿಶಾಲ್ ಇಂಥದೊಂದು ಆರೋಗ್ಯ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇರಬಹುದು ಅಂತ. ಈ ಲವ್ ಫೇಲ್ಯೂರ್ ಅಂದ್ರೆ ಅದು ಕೂಡ ಈಗ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಮೊದಲು ವಿಶಾಲ್ ಜೊತೆ ಕೇಳಿ ಬಂದಂತ ಹೆಸರು ಅಂದ್ರೆ ವರಲಕ್ಷ್ಮಿ ಶರತ್ ಕುಮಾರ್, ಕನ್ನಡದ ಮ್ಯಾಕ್ಸ್ ಸಿನಿಮಾದಲ್ಲಿ ಅಭಿನಯಿಸಿರುವಂತಹ ನಟಿ, ಹಿರಿಯ ನಟ ಶರತ್ ಕುಮಾರ್ ಅವರ ಮಗಳು. ಅವರ ಹೆಸರು ತಳಕು ಹಾಕೊಂಡಿತ್ತು. ಇಬ್ರು ಮದುವೆ ಆಗೇ ಬಿಡ್ತಾರೆ ಎನ್ನುವಂಥ ಚರ್ಚೆ ನಡೆದಿತ್ತು. ಅದಾದ ಬಳಿಕ ಇಬ್ರು ಕೂಡ ಕ್ಲಾರಿಟಿ ಕೊಟ್ಟರು, ಇಲ್ಲ ನಾವಿಬ್ರು ಕೂಡ ಚೈಲ್ಡ್ಹುಡ್ ಫ್ರೆಂಡ್ಸ್ ಎನ್ನುವ ರೀತಿಯಲ್ಲಿ. ಅವರಿಬ್ಬರ ನಡುವೆ ಏನಿತ್ತು ಏನೋ ಗೊತ್ತಿಲ್ಲ, ಅದು ಅವರ ವೈಯಕ್ತಿಕ ವಿಚಾರ. ಜನರ ಮೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇನ್ನೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಈ ಬಾರಿ ಕೇವಲ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ, ಧೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಭೇಟಿ ನೀಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಫೆಬ್ರವರಿ ಹನ್ನೊಂದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಿ. ಅದಾದ ಬಳಿಕ ವಿಶಾಲ್ ಇದ್ದಕ್ಕಿದ್ದ ಹಾಗೆ ಎಂಗೇಜ್ಮೆಂಟ್ ಅನ್ನ ಕೂಡ ಮಾಡ್ಕೊಂಡು ಬಿಟ್ಟಿದ್ರು ಎರಡು ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ. ಹೈದರಾಬಾದ್ ಮೂಲದ ಬಾಸ್ಕೆಟ್ಬಾಲ್ ಪ್ಲೇಯರ್ ಜೊತೆಗೆ ನಟಿ ಕೂಡ ಹೌದು. ಅರ್ಜುನ್ ರೆಡ್ಡಿ ಸಿನಿಮಾದಲ್ಲಿ ಸಣ್ಣದೊಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ ಅನಿಶಾ ಅಲ್ಲಾ ರೆಡ್ಡಿ ಅಂತ ಹೇಳಿ. ಅವ್ರ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರು. ಇದ್ದಕ್ಕಿದ್ದ ಹಾಗೆ ಎಂಗೇಜ್ಮೆಂಟ್ ಕೂಡ ಬ್ರೇಕಪ್ ಆಯಿತು. ಅದಾದ ಬಳಿಕ ವಿಶಾಲ್ ಹೇಳಿದ್ರು, ನಾವಿಬ್ರು ಕೂಡ ನಮ್ಮ ನಮ್ಮ ಪೇರೆಂಟ್ಸ್ಗೆ ಕನ್ವಿನ್ಸ್ ಮಾಡಿ ಬ್ರೇಕಪ್ ಮಾಡ್ಕೊಂಡ್ವಿ, ಇಬ್ಬರಿಗೂ ಯಾಕೋ ಹೊಂದಾಣಿಕೆ ಆಗ್ಲಿಲ್ಲ ಅಂತ. ಆನಂತರ ನಡೆದಂಥ ಚರ್ಚೆ ಅಂದ್ರೆ ವಿಶಾಲ್ರಿಗೆ ಅವ್ರು ಕೈ ಕೊಟ್ಟು ಬಿಟ್ರು, ವಿಶಾಲ್ ಬಹಳ ಪ್ರೀತಿಸ್ತಾ ಇದ್ರು, ವಿಶಾಲ್ಗೆ ಲವ್ ಫೇಲ್ಯೂರ್ ಆಯ್ತು, ಈ ರೀತಿಯಾಗಿಯೂ ಕೂಡ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತು. ಅದರ ನಡುವೆ ಸ್ನೇಹಿತರಿಗೆ ಒಂದಷ್ಟು ಸಾಲವನ್ನ ಕೊಟ್ಟಿದ್ರಂತೆ, ಅದು ಕೂಡ ವಾಪಸ್ ಬರ್ಲಿಲ್ವಂತೆ. ಹೀಗಾಗಿ ಸ್ನೇಹಿತರಿಂದಲೂ ಕೂಡ ನಮ್ದವರಿಂದಲೂ ಕೂಡ ಮೋಸ ಆಗಿದೆ ಎನ್ನುವಂಥ ಮಾತು. ಇನ್ನು ಇತ್ತೀಚಿನ ಒಂದಷ್ಟು ಸಿನಿಮಾಗಳು ಅವರೇಜ್ ಎನ್ನುವ ರೀತಿಯಲ್ಲಿದ್ವು. ವಿಶಾಲ್ ಸೂಪರ್ ಡೂಪರ್ ಹಿಟ್ ಸಿನಿಮಾವನ್ನು ಇತ್ತೀಚೆಗೇನು ಕೊಟ್ಟಿರಲಿಲ್ಲ, ಹೇಳಿಕೊಳ್ಳುವಷ್ಟರ ಮಟ್ಟಿಗಿನ ಸಕ್ಸಸ್ ಗ್ರಾಫ್ ಮೇಲ್ಗಡೆ ಇರಲಿಲ್ಲ ವಿಶಾಲ್ರದ್ದು. ಈ ಎಲ್ಲ ಕಾರಣಗಳು ಕೂಡ ಅವರಲ್ಲಿ ಒತ್ತಡ ಉಂಟು ಮಾಡಿದೆ ಅಂತ ಚಿಯಾರು ಬಾಲು ಹೇಳ್ತಾ ಇದ್ದಾರೆ. ಈ ಒಂದು ಕಾರಣವನ್ನು ಕೊಡ್ತಿದ್ದಾರೆ. ಜೊತೆಗೆ ಇದೇ ಕಾರಣದಿಂದಾಗಿ ಅವರು ವಿಪರೀತ ಆಲ್ಕೋಹಾಲ್ ಮೊರೆ ಹೋಗಿದ್ರಂತೆ. ಸ್ವತಃ ವಿಶಾಲ ಒಂದ್ ಕಡೆ ಹೇಳ್ಕೊಂಡಿದ್ರು, ನಾನು ವಿಪರೀತ ಸಿಗರೇಟ್ ಸೇದ್ತಾ ಇದ್ದೆ, ದಿನಕ್ಕೆ ಇಪ್ಪತ್ತಾರು ಸಿಗರೇಟನ್ನ, ಜೊತೆಗೆ ವಿಪರೀತ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೆ, ಆದ್ರೆ ಅದೆರಡನ್ನು ಕೂಡ ಇದ್ದಕ್ಕಿದ್ದ ಹಾಗೆ ಒಂದೇ ದಿನ ಬಿಟ್ಟು ಬಿಟ್ಟೆ ಎನ್ನುವ ರೀತಿಯಲ್ಲಿ. ಈಗ ಚಿಯಾರು ಬಾಲು ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಹೌದು, ವಿಶಾಲ್ ವಿಪರೀತ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿದ್ರು, ವಿಪರೀತ ಸ್ಮೋಕ್ ಮಾಡ್ತಾ ಇದ್ರು, ಇದರಿಂದಲೂ ಕೂಡ ಅವರ ದೇಹ ಕಂಟ್ರೋಲ್ಗೆ ಸಿಗದಂತ ಹಂತಕ್ಕೆ ಹೋಗಿಬಿಟ್ಟಿತ್ತು ಅಂತ. ಈ ಕಾರಣಕ್ಕಾಗಿ ವಿಶಾಲ್ ದೇಹವನ್ನ ಫಿಟ್ ಆಗಿ ಇಟ್ಕೊಳ್ಳೋದಿಕ್ಕೆ ಸ್ಟಿರಾಯ್ಡ್ ಸೇವನೆ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ವಿಶಾಲ್ ಆರೋಗ್ಯದಲ್ಲಿ ಏರುಪೇರು ಆಗಿದೆ, ಅವರ ದೇಹ ಅವ್ರ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಅಂತ ಚಿಯಾರು ಬಾಲು ಹೇಳ್ತಿದ್ದಾರೆ. ಇದರ ನಡುವೆ ಈಗ ಮತ್ತೊಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ವಿಶಾಲ್ಗೆ ಆರೋಗ್ಯ ಸಮಸ್ಯೆಗೆ ಮೂಲ ಕಾರಣ ಒಂದು ಸಿನಿಮಾ, ಅಲ್ಲಿಂದ ಶುರುವಾಗಿದ್ದು ಅದು ಬೇರೆ ಬೇರೆ ಸಮಸ್ಯೆಗಳಿಗೆ ಕಾರಣ ಆಗಿ ಈಗ ನರ ಸಮಸ್ಯೆಯನ್ನ ಫೇಸ್ ಮಾಡ್ತಿದ್ದಾರೆ ಎನ್ನುವಂತ ಒಂದು ಚರ್ಚೆ. ಅದೇನಪ್ಪಾ ಅಂದ್ರೆ, ಬಾಲ ಎನ್ನುವಂತಹ ನಿರ್ದೇಶಕ ಒಂದು ಸಿನಿಮಾವನ್ನ ಮಾಡಿರ್ತಾರೆ, ಅವನ್ ಇವನ್ ಎನ್ನುವಂಥ ಸಿನಿಮಾ. ಅದರಲ್ಲಿ ಓರೆ ಗಣ್ಣಿನ ಪಾತ್ರದಲ್ಲಿ ವಿಶಾಲ್ ಕಾಣಿಸ್ಕೊಂಡಿರ್ತಾರೆ. ತುಂಬಾ ನ್ಯಾಚುರಲ್ ಆಗಿ ಬರ್ಲಿ ಎನ್ನುವ ಕಾರಣಕ್ಕಾಗಿ ಅವರ ಕಣ್ಣು ಗುಡ್ಡೆಯನ್ನ ಎಳೆದು ಒಂದು ಆಪರೇಷನ್ ರೀತಿಯಲ್ಲಿ ಏನೋ ಮಾಡ್ಲಾಗಿತ್ತಂತೆ. ಅವತ್ತಿನಿಂದ ವಿಶಾಲ್ ಕಣ್ಣಿನ ಸಮಸ್ಯೆಯನ್ನ ಫೇಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕಣ್ಣು ಮಂಜು ಮಂಜಾಗೋದಕ್ಕೆ ಶುರುವಾಗುತ್ತಂತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಕಣ್ಣಿಗೆ ಏನಾದರೂ ಎಫೆಕ್ಟ್ ಆಯ್ತು ಅಂತ ಆದ್ರೆ ಅದು ದೇಹದ ಬೇರೆ ಬೇರೆ ಭಾಗಗಳಿಗೂ ಕೂಡ ಬಾಧಿಸುತ್ತೆ, ನರ ಸಮಸ್ಯೆಯೂ ಕೂಡ ಉಂಟಾಗ್ಬಿಡುತ್ತೆ, ನಮ್ಮ ಮೈಂಡಿಂದ ಹಿಡಿದು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಈ ಇವನ್ ಅವನ್ ಅವನ್ ಇವನ್ ಎನ್ನುವಂಥ ಸಿನಿಮಾದಿಂದಲೇ ಅವರಿಗೆ ಸಮಸ್ಯೆ ಶುರುವಾಯಿತು. ಅದು ಅದಾದ ಬಳಿಕ ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತು ಎನ್ನುವಂಥ ಚರ್ಚೆಯು ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಈಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಗ್ತಿರುವಂತಹ ಚರ್ಚೆ ಏನಪ್ಪಾ ಅಂದ್ರೆ, ವಿಶಾಲ್ರಿಗೆ ಬರೀ ಹೈ ಫೀವರ್ ಇರೋದಕ್ಕೆ ಸಾಧ್ಯವೇ ಇಲ್ಲ, ಕೇವಲ ಜ್ವರ ಆದ್ರೆ ಈ ರೀತಿಯಾಗಿ ಆಗ್ತಾ ಆಗ್ತಾ ಇರಲಿಲ್ಲ, ಅವ್ರಿಗೆ ಬೇರೆ ರೀತಿಯಾದಂಥ ಆರೋಗ್ಯ ಸಮಸ್ಯೆ ಇದೆ, ಅದು ನರಕ್ಕೆ ಸಂಬಂಧಪಟ್ಟಂತ ಸಮಸ್ಯೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನ ಮಾಡಲಾಗ್ತಿದೆ. ಅದರ ಆಚೆಗೆ ವಿಶಾಲ್ ಒಳ್ಳೆಯ ನಟ, ಸಮಾಜದ ಬಗ್ಗೆ ಕಾಳಜಿ ಉಳ್ಳಂಥ ವ್ಯಕ್ತಿಯೂ ಕೂಡ ಹೌದು. ಆದಷ್ಟು ಬೇಗ ಆ ಆರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸೋಣ. ಅದರ ನಡುವೆ ಇವತ್ತು ಓರ್ವ ಗಾಯಕಿ ಕೂಡ ಕುಹಕ ಆಡಿದ್ದಾರೆ, ಸುಚಿತ್ರಾ ಎನ್ನುವಂತಹ ಗಾಯಕಿ. ಸಾಕಷ್ಟು ನಟರ ವಿರುದ್ಧ ಆಗಾಗ ಆರೋಪವನ್ನು ಮಾಡ್ತಿರ್ತಾರೆ. ಈಗಲೂ ಕೂಡ ಅವರು ಹೇಳಿದ್ದಾರೆ, ವೈನ್ ಹಿಡಿಯುತ್ತಿದ್ದಂಥ ಕೈ ಈಗ ನಡುಗ್ತಾ ಇದೆ, ನನಗೆ ಬಹಳ ಖುಷಿ ಆಗ್ತಿದೆ ಅಂತ. ಆದ್ರೆ ಇಂತಹ ಸಂದರ್ಭದಲ್ಲಿ ಕುಹಕ ಆಡೋದು ಸರಿ ಅಲ್ಲ ಅಂತ ನನ್ನ ಅಭಿಪ್ರಾಯ. ಒಟ್ಟಾರೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.